ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ. ಈಗಿನ ವಿಡಿಯೋದಲ್ಲಿ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಅಪ್ಡೇಟ್ಸ್ ಗಳನ್ನು ನೋಡೋಣ. ಮೊದಲಿಗೆ ಸೈಮನ್ಸ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ ನೋಡಬಹುದು. Siemens India shares soar eight percent on N C L T nod for energy business demerger. Company ಈ ಹಿಂದೆ ಎನರ್ಜಿ ಬಿಸ್ನೆಸ್ ಡಿಮರ್ಜರ್ ಗೆ ಸಂಬಂಧಪಟ್ಟಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಅದಕ್ಕೆ N C L T approval ಅನ್ನ ಕೊಟ್ಟಿದೆ. ಈ ಅಪ್ರೂವಲ್ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಭರ್ಜರಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇತ್ತೀಚಿನ ರಿಸಲ್ಟ್ ಕೂಡ ಚೆನ್ನಾಗೇ ಇತ್ತು. ಕ್ಯೂ ತ್ರೀ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು ಕಂಪನಿದು. ಹಾಗೆ ಈಗ ಡಿಮರ್ಜರ್ ಗೆ ಸಂಬಂಧಪಟ್ಟಂತೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಒಳ್ಳೆ ರಿಯಾಕ್ಷನ್ ಬಂದಿದೆ ನೋಡಬಹುದು. On March twenty six, after the company announced that the National Company Law Tribunal approved the company's demerger, paving the way for Siemens Energy India Limited to operate as a separate entity. ಅಂದ್ರೆ ಇನ್ನು ಮುಂದೆ ಸೈಮನ್ಸ್ ಅಲ್ಲಿರುವಂತಹ ಎನರ್ಜಿ ಬಿಸ್ನೆಸ್ ಸಪರೇಟ್ ಕಂಪನಿ ಆಗುತ್ತೆ. ಅದಕ್ಕೆ ಡೇಟ್ ಕೂಡ ಅನೌನ್ಸ್ ಮಾಡಿದೆ. ಅದಕ್ಕಿಂತ ಮುಂಚೆ ರೀಸ್ಟ್ರಕ್ಚರಿಂಗ್ ಪ್ಲಾನ್ ಅನ್ನು ನೋಡೋಣ. ನೋಡಬಹುದು, Siemens shareholders will receive one share of Siemens Energy India for each Siemens Limited. Siemens Limited share ನಿಮ್ಮ ಹತ್ರ ಏನಾದರೂ ಇದ್ರೆ ಒಂದು ಸೈಮನ್ಸ್ ನ ಶೇರ್ಗೆ ಒಂದು ಸೈಮನ್ಸ್ ಎನರ್ಜಿ ಇಂಡಿಯಾ ಶೇರು ಸಿಗುತ್ತೆ. ಅಂದ್ರೆ ಒನ್ is to one ರೇಷಿಯೋದಲ್ಲಿ stock ಸಿಗುತ್ತೆ. ಜೊತೆಗೆ ಅಟ್ the same time ಏನ್ ಪ್ರೈಸ್ ಡಿಸೈಡ್ ಆಗುತ್ತೆ ಮಾರ್ಕೆಟ್ ಅಲ್ಲಿ, ಆ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ ಸೈಮನ್ಸ್ ಲಿಮಿಟೆಡ್ ಅಲ್ಲಿ. ನಿಮ್ಗೆ ಎಲ್ರಿಗೂ ಗೊತ್ತಿದೆ ಈಗಾಗಲೇ, ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಡಿಮರ್ಜರ್ ಆದಾಗ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಯಾವ ರೀತಿ ಆಯ್ತು, ಹಾಗೆ I T C ನಲ್ಲಿ I T C hotels demerge ಆದಾಗ ಯಾವ ರೀತಿ ಪ್ರೊಸೀಜರ್ ಕಂಡು ಬಂತು. ಸೊ ಅದೇ ರೀತಿಯ ಸೇಮ್ ಪ್ರೊಸೀಜರ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಒಂದು ಶೇರ್ ಇದ್ರೆ ಒಂದು ಶೇರ್ ಹೊಸ ಕಂಪನಿದು ಸಿಗುತ್ತೆ. ಜೊತೆಗೆ ರೆಕಾರ್ಡ್ ಡೇಟ್ ನೋಡಬಹುದು. Record date set for April seven twenty twenty five. ಅಂದ್ರೆ ಏಪ್ರಿಲ್ ಏಳನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸೈಮನ್ಸ್ ಶೇರ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಸೈಮನ್ಸ್ ಎನರ್ಜಿ ಶೇರ್ ಸಿಗುತ್ತೆ. ಸೊ ನೋಡೋಣ ಪ್ರೈಸ್ ಎಷ್ಟು ಮಟ್ಟಿಗೆ ಡಿಸೈಡ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ಬರೋದಾದ್ರೆ, ಇವತ್ತು ಎಕ್ಸೈಡ್ ಇಂಡಸ್ಟ್ರೀಸ್ ಹಾಗೂ ಅಮರರಾಜ ಎನರ್ಜಿ ಷೇರುಗಳಲ್ಲಿ ಒಳ್ಳೆ ರಿಯಾಕ್ಷನ್ ಬಂತು ಮಾರ್ನಿಂಗ್. ಅನಂತರ ಕ್ಲೋಸಿಂಗ್ ಅಷ್ಟೇನು ಪಾಸಿಟಿವ್ ಇಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಮಾರ್ನಿಂಗ್ ರಿಯಾಕ್ಷನ್ ತುಂಬಾ ಚೆನ್ನಾಗಿತ್ತು. ಸೊ ಯಾಕೆ ಅಂತ ನಾವು ನೋಡೋದಾದ್ರೆ, ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ ಗಳು ಬಂದಿದ್ದಾವೆ ನೋಡಬಹುದು. The Indian government on Tuesday said there would be no import duties on select goods used to manufacture electric vehicles batteries amid broader tariff cuts keeping in mind. ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಬ್ಯಾಟ್ರೀಸ್ಗೆ ಬೇಕಾಗುವಂತ ಗೂಡ್ಸ್ ಅನ್ನ ಏನು ಇಂಪೋರ್ಟ್ ಮಾಡ್ಕೊಳ್ತಾರೆ, ಅದರ ಮೇಲೆ ಯಾವುದೇ ರೀತಿಯ ಇಂಪೋರ್ಟ್ ಡ್ಯೂಟಿ ಹಾಕದೇ ಇರೋಕೆ ಡಿಸಿಷನ್ ಅನ್ನು ಸರ್ಕಾರ ತಗೊಂಡಿದೆ. ಅದು ಈ ಎರಡು ಷೇರುಗಳಲ್ಲಿ ಒಳ್ಳೆ ರಿಯಾಕ್ಷನ್ ಗೆ ಇವತ್ತು ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಆ ನಂತರ ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಕ್ಲೋಸಿಂಗ್ ಕಂಡು ಬರ್ಲಿಲ್ಲ, ನೆಗೆಟಿವ್ ಅಲ್ಲೇ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ಬರೋದಾದ್ರೆ, ಜಗಲ್ ಪ್ರೀಪೇಡ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಹಿಂದೆ ಮೊಬೈಲ್ ವೇರ್ ಟೆಕ್ ಅಲ್ಲಿ ಅಕ್ವಿಸಿಷನ್ ಅನೌನ್ಸ್ ಮಾಡಿತ್ತು. ತರ್ಟಿ ಏಟ್ ಪರ್ಸೆಂಟ್ ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ಕೊಳ್ಳುವಂತ ಅನೌನ್ಸ್ಮೆಂಟ್.
ಇವತ್ತು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ಆ ಅಕ್ವಿಸಿಷನ್ ಕಂಪ್ಲೀಟ್ ಮಾಡಿರೋ ಬಗ್ಗೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಜಗಲ್ ಪ್ರೀಪೇಡ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. More than four percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಂಪನಿಯ subsidiary J S W Neo Energy ಏನಿದೆ, ಆ ಕಂಪನಿ ಈ ಹಿಂದೆ ಓ ಟು ಪವರ್ ಅನ್ನ ಅಕ್ವೈರ್ ಮಾಡ್ಕೊಳ್ಳುವಂತ ನಿರ್ಧಾರವನ್ನ ಮಾಡಿತ್ತು. ಇದಕ್ಕೆ ಸಿಸಿಐ ಅಪ್ರೂವಲ್ ಅನ್ನ ಕೊಟ್ಟಿದೆ. Competition Commission of India approval ಅನ್ನ ಕೊಟ್ಟಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಸುದ್ದಿಯಲ್ಲಿತ್ತು. ಜೊತೆಗೆ J P Morgan stock rating ಅನ್ನ ಕಟ್ ಮಾಡಿದ್ದಾರೆ. ಆಕ್ಚುಲಿ ಒಂದು ನೆಗೆಟಿವ್ ಸುದ್ದಿಯನ್ನ ಜೆ ಪಿ ಮೋರ್ಗನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡಬಹುದು, J P Morgan cuts J S W Energy stock rating to underweight. Underweight ಮಾಡಿದ್ದಾರೆ. ಇದು ಆಕ್ಚುಲಿ ನೆಗೆಟಿವ್ ಸುದ್ದಿ ಅಂತ ಹೇಳ್ಬೋದು. ನೋಡಬಹುದು, ಇಲ್ಲೂ ಕೂಡ power stocks, J P Morgan bets on N T P C, Power Grid, but cautious on J S W Energy. ಬಹುಶಃ power sector N T P C ಹಾಗೂ ಪವರ್ ಗ್ರಿಡ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬಹುದು ಅನ್ನೋದ್ರ ಮೇಲೆ ಅವರು ಅವುಗಳ ಮೇಲೆ ಫೋಕಸ್ ಮಾಡ್ತಿದ್ದಾರೆ. ಕಾಶಿಯಸ್ ಆಗಿದ್ದಾರೆ ಜೆ ಎಸ್ ಡಬ್ಲ್ಯೂ ಎನರ್ಜಿನಲ್ಲಿ. ಈ ಒಂದು ಅಪ್ಡೇಟ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ಬಂದಿತ್ತು. ಸ್ಟಾಕ್ ಅಲ್ಲಿ ಅಂತ ದೊಡ್ಡ ನೆಗೆಟಿವ್ ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. Less than one percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಪ್ರೆಸ್ಟೀಜ್ ಎಸ್ಟೇಟ್ಸ್ ಕೂಡ ಸುದ್ದಿಯಲ್ಲಿತ್ತು ಇವತ್ತು. ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಮೊರ್ಗನ್ ಸ್ಟ್ಯಾನ್ಲಿ ಅವರು ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಬಹುಶಃ ಪ್ರೀ ಸೇಲ್ಸ್ ಟಾರ್ಗೆಟ್ ಏನಿತ್ತು ಅದನ್ನ ರೀಚ್ ಆಗಕ್ಕೆ ಆಗೋದಿಲ್ಲ ಅನ್ನುವಂತ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಬಹುಶಃ ಇವರ ಪ್ರೀ ಸೇಲ್ಸ್ ಟಾರ್ಗೆಟ್ ಏನಿತ್ತು ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ, ಅದನ್ನ ಅಚೀವ್ ಮಾಡಕ್ ಆಗೋದಿಲ್ಲ ಈ ವರ್ಷದಲ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಪ್ರೆಸ್ಟೀಜ್ ಎಸ್ಟೇಟ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ನಂತರ ಎಚ್ ಎ ಎಲ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಜೊತೆಗೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ ನೋಡಬಹುದು, H A L share surge three percent as G E Aerospace delivers the first of ninety nine Tejas engines after severe delays. ತುಂಬಾ ದಿನದ ನಂತರ, ಎಸ್ಪೆಷಲಿ ಈ ಡೀಲ್ ಆಗಿರೋದು ನೋಡಬಹುದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಈಗ ತೇಜಸ್ ಎಂಜಿನ್ಸ್ ಅನ್ನ ಡೆಲಿವರ್ ಮಾಡಿದೆ. ತೊಂಬತ್ತೊಂಬತ್ತು ತೇಜಸ್ ಎಂಜಿನ್ಸ್ ಅನ್ನ ಜಿಇ ಏರೋಸ್ಪೇಸ್ ಡೆಲಿವರ್ ಮಾಡಿದೆ. ಈ ಒಂದು ಅಪ್ಡೇಟ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಡೆಲಿವರ್ ಆಗ್ಬೇಕಿತ್ತು. ಒಪ್ಪಂದ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ಇಪ್ಪತ್ತ್ ಮೂರರಲ್ಲಿ ಡೆಲಿವರ್ ಆಗ್ಬೇಕಿತ್ತು. ಬಟ್ ಇಪ್ಪತ್ತೈದರಲ್ಲಿ ಡೆಲಿವರ್ ಆಗಿದೆ. ಇನ್ನು ಸಾಕಷ್ಟು ಎಂಜಿನ್ಸ್ ಬರೋದಿದೆ. ಇದು ಫಸ್ಟ್ ಟ್ರಾಂಚೆ ಅಂತಾನೆ ಹೇಳ್ಬೋದು. ಫೈನಲಿ ತೊಂಬತ್ತೊಂಬತ್ತು ತೇಜಸ್ ಎಂಜಿನ್ಸ್ ಅನ್ನ ಇವರು ಸಪ್ಲೈ ಮಾಡಿದ್ದಾರೆ. ಆ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಎಚ್ ಎಲ್ ಕೂಡ ಸುದ್ದಿಲಿತ್ತು. ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಎಲ್ ಎನ್ ಟಿ ಕೂಡ ಸುದ್ದಿಯಲ್ಲಿತ್ತು ನೋಡಬಹುದು. L and T secures ultra mega offshore order from Qatar Energy L N G. ಕತಾರಿಂದ big order ಸಿಕ್ಕಿದೆ. ಇದ್ರ ಬಗ್ಗೆ ಮೊನ್ನೆ C N B C TV eighteen report ಮಾಡಿತ್ತು. ಆ ನ್ಯೂಸ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ. ಕತಾರಿಂದ ಬಹುಶಃ ಕಂಪನಿಗೆ ಒಳ್ಳೆ ಆರ್ಡರ್ ಸಿಗಬಹುದು ಅಂತ. ಅದೇ ನಿಟ್ಟಿನಲ್ಲಿ ಈಗ ಸಿಕ್ಕಿದೆ ನೋಡಬಹುದು. L and T secures its largest ever order of over rupees fifteen thousand crore in Qatar, shares in green. ಹದಿನೈದು ಸಾವಿರ ಕೋಟಿಗಿಂತ ದೊಡ್ಡ ಆರ್ಡರ್ ಇದು. ಲಾರ್ಜೆಸ್ಟ್ ಆರ್ಡರ್ ಟಿಲ್ ಡೇಟ್ ಅಂತ ಹೇಳ್ತಾ ಇದೆ ರಿಪೋರ್ಟ್. ಈ ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಲಿತ್ತು. ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಆಗ ಚೆನ್ನಾಗಿ ಬಂತು. ಬಟ್ ಆ ನಂತರ ಡೌನ್ ಆಗಿ ಅರೌಂಡ್ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಖಂಡಿತ ಬಿಗ್ ಆರ್ಡರ್ ಅಂತಾನೆ ಹೇಳ್ಬೋದು ಎಲ್ ಎನ್ ಟಿಗೆ. ನಂತರ ಭಾರತಿ ಏರ್ಟೆಲ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, Bharti Airtel pays rupees five thousand nine hundred eighty five crore of spectrum dues but stock unmoved. ಐದ್ ಸಾವಿರದ ಒಂಬೈನೂರ ಎಂಬತ್ತೈದು ಕೋಟಿ ಸ್ಪೆಕ್ಟ್ರಮ್ ಡ್ಯೂಸ್ ಅನ್ನ ಕಂಪನಿ ಪೇ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರಲಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಬಟ್ ಸ್ಪೆಕ್ಟ್ರಮ್ ಡ್ಯೂಸ್ ಕ್ಲಿಯರ್ ಮಾಡೋದು ಖಂಡಿತ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ. ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಅಶೋಕ್ ಲೇಲ್ಯಾಂಡ್ ಇವತ್ತು ಸುದ್ದಿಯಲ್ಲಿತ್ತು. ಮೊನ್ನೆ ಎಂ ಅಂಡ್ ಎಂ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿತ್ತು, ಎಸ್ ಎಂ ಎಲ್ ಐಸೂಜು ನಲ್ಲಿ ಎಂಟೈರ್ ಪ್ರಮೋಟರ್ ಸ್ಟೇಕ್ ಅನ್ನು ತಗೊಳ್ಬಹುದು ಅಂತ. ಬಟ್ ಕಂಪನಿ ಅಂದ್ರೆ ಮಹೀಂದ್ರ ಅಂಡ್ ಮಹೀಂದ್ರ ಹೇಳ್ತು, ನಾವು ಅಪಾರ್ಚುನಿಟೀಸ್ ಅನ್ನ ನೋಡ್ತಾ ಇದೀವಿ, ಬಟ್ ಯಾವುದೇ ರೀತಿ ಫೈನಲ್ ಆಗಿಲ್ಲ ಅಂತ. ಇವತ್ತು ಇನ್ನೊಂದು ನ್ಯೂಸ್ ಬಂದಿದೆ, ಅಶೋಕ್ ಲೇಲ್ಯಾಂಡ್ ಎಸ್ ಎಂ ಎಲ್ ಐಸೂಜು ನಲ್ಲಿ ಬೈ ಮಾಡಬಹುದು ಅಂತ. ಅದಕ್ಕೆ ಅಶೋಕ್ ಲೇಲ್ಯಾಂಡ್ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದೆ ಈಗಾಗಲೇ. ನೋಡಬಹುದು, Ashok Leyland denies reports of S M L Isuzu stake buy. ಇದು ಇನ್ಕರೆಕ್ಟ್ ಮಾಹಿತಿ ಅನ್ನುವಂತ ಮಾತನ್ನ ಅಶೋಕ್ ಲೇಲ್ಯಾಂಡ್ ಹೇಳಿದೆ. ನೋಡೋಣ, ಯಾರೋ ಒಬ್ರು ಬೈ ಮಾಡುವಂತ ಚಾನ್ಸಸ್ ಇರುತ್ತೆ, ಬಟ್ ಯಾರು ಬೈ ಮಾಡ್ತಾರೆ ಗೊತ್ತಿಲ್ಲ. ಒನ್ಸ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗ್ಲೇ ನಮ್ಗೆ ಗೊತ್ತಾಗೋದು ಅಶೋಕ್ ಲೇಲ್ಯಾಂಡ್ ಬೈ ಮಾಡುತ್ತಾ ಅಥವಾ ಎಂ ಅಂಡ್ ಎಂ ಬೈ ಮಾಡುತ್ತಾ ಅಥವಾ ಎಸ್ ಎಂ ಎಲ್ ಐಸೂಜು ಅವರು ಮಾರೋದೇ ಇಲ್ವಾ. ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಗೆ ಆನ್ಸರ್ ಸಿಗಬಹುದು. ಇನ್ನು ಮಾರುತಿ ಸುಜುಕಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ ನೋಡಬಹುದು. Maruti Suzuki approves third plant in Kharkhoda in Haryana. ಹರಿಯಾಣದಲ್ಲಿ ಮೂರನೇ ಪ್ಲಾಂಟ್ ಸೆಟಪ್ ಮಾಡ್ಲಿಕ್ಕೆ ಅಪ್ರೂವಲ್ ಅನ್ನ ಕೊಟ್ಟಿದೆ ನೋಡಬಹುದು. ಇದಕ್ಕಾಗಿ ಏಳು ಸಾವಿರದ ನಾನೂರ ಹತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಕಂಪನಿ ಮಾಡ್ತಾ ಇದೆ. ಏಳು ಸಾವಿರದ ನಾನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅಲ್ಲಿ ಮೂರನೇ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಮಾರುತಿ ಸುಜುಕಿ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಬಟ್ ಇಲ್ಲೂ ಏನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಲಿಲ್ಲ, ಒನ್ ಪರ್ಸೆಂಟ್ ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಟ್ರೆಂಟ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಕಾರಣ ನೋಡಬಹುದು, ಮೂರು ಹೊಸ ವೆಸ್ಟ್ ಸೈಡ್ ಸ್ಟೋರ್ಸ್ ಅನ್ನ ಕಂಪನಿ ಸ್ಥಾಪನೆ ಮಾಡಿದೆ. ಈ ಮೂಲಕ ಇನ್ನೂರ ನಲವತ್ನಾಲ್ಕು ಸ್ಟೋರ್ಸ್ ಸಂಖ್ಯೆಯನ್ನ ತಲುಪಿದೆ ಟ್ರೆಂಟ್. ನಿಮ್ಗೆಲ್ರಿಗೂ ಗೊತ್ತಿದೆ ಅನ್ಕೊಳ್ತೀನಿ, ವೆಸ್ಟ್ ಸೈಡ್ ಅನ್ನೋದು ಈ ಕಂಪನಿಯ ಒಂದು ಬ್ರಾಂಡ್. ವೆಸ್ಟ್ ಸೈಡ್ ಸ್ಟೋರ್ಸ್ ನ ಕೌಂಟ್ ಅನ್ನ ಎಕ್ಸ್ಪ್ಯಾಂಡ್ ಮಾಡಿದೆ, ಮೂರು ಹೊಸ ಸ್ಟೋರ್ಸ್ ಅನ್ನ ಸೇರಿಸಿದೆ. ಈ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಈ ನ್ಯೂಸ್ ಬಂದ್ಮೇಲೆ ಎಸ್ಪೆಷಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಮಹಾರಾಷ್ಟ್ರದಿಂದ ಒಂದು ಸುದ್ದಿ ಬಂದಿದೆ ನೋಡಬಹುದು, Maharashtra scraps six percent tax on luxury E Vs. ಈ ಹಿಂದೆ ಮಹಾರಾಷ್ಟ್ರ ಸರ್ಕಾರ ಮೂವತ್ತು ಲಕ್ಷಕ್ಕಿಂತ ಜಾಸ್ತಿ ಪ್ರೈಸ್ ಇರುವಂತಹ ಇವಿ ಮೇಲೆ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಮೇಲೆ ಆರು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಹಾಕಿತ್ತು. ಈಗ ಆ ಆರು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ರಿಮೂವ್ ಮಾಡಿದೆ. ಅಂದ್ರೆ ಇದಕ್ಕೆ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಇದನ್ನ ವಿತ್ಡ್ರಾ ಮಾಡಿದ್ದಾರೆ. ಇದನ್ನ ಮಹಾರಾಷ್ಟ್ರ ಸಿಎಂ ಅಲ್ಲಿನ ಅಸೆಂಬ್ಲಿಯಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ನಂತರ ಫೆಡರಲ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಸುದ್ದಿ ಬಂದಿತ್ತು ನೋಡಬಹುದು. Federal Bank shares gain as it acquires four percent additional stake in Ageas Federal Life. Ageas Federal Life Insurance ಅಲ್ಲಿ ನಾಲ್ಕು ಪರ್ಸೆಂಟ್ ಅಡಿಷನಲ್ ಸ್ಟೇಕ್ ಅನ್ನ ತಗೊಳ್ಳುವಂತ ನಿರ್ಧಾರಕ್ಕೆ ಆರ್ ಬಿ ಐ ಕೂಡ ಅಪ್ರೂವಲ್ ಅನ್ನ ಕೊಟ್ಟಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಫೆಡರಲ್ ಬ್ಯಾಂಕ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ನಂತರ ಏವಿಯೇಷನ್ ಸ್ಟಾಕ್ ಗಳು ಕೂಡ ಇವತ್ತು ಸುದ್ದಿಯಲ್ಲಿದ್ದು, ಏವಿಯೇಷನ್ ಡೇಟಾ ರಿಲೀಸ್ ಆಗಿದೆ, ಎಸ್ಪೆಷಲಿ ಫೆಬ್ರವರಿದು. ಇಂಡಿಗೋ ಮೋಸ್ಟ್ ಪಂಕ್ಚುಯಲ್, ಅಂದ್ರೆ ಇದ್ದಿದ್ರಲ್ಲಿ ಟೈಮಿಗೆ ಸರಿಯಾಗಿ ಬಂದಿದ್ರು ಅದರಲ್ಲಿ ಇಂಡಿಗೋ ಮೊದಲನೇ ಸ್ಥಾನದಲ್ಲಿದೆ. ಹಾಗೆ ಡೊಮೆಸ್ಟಿಕ್ ಟ್ರಾಫಿಕ್ ಕೂಡ ನೋಡಬಹುದು, ಲೆವೆನ್ ಪರ್ಸೆಂಟ್ ಅಪ್ ಆಗಿದೆ ಇಯರ್ ಆನ್ ಇಯರ್. ಒಳ್ಳೆ ಗ್ರೋತ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಏರ್ ಟ್ರಾಫಿಕ್ ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.